ಈ ರಸ್ತೆ ಇನ್ನೊಂದು ಗೇಟ್ ಇದೆಯಲ್ಲ, ಅಲ್ಲಿ ಮಾಡ್ತಂತ ಹೇಳಿತ್ತ ಅವರೆಲ್ಲ ಶ್ರೀರಾಮುಲು ಡಿ ಸಿ ಎಲ್ಲರೂ ಬಂದು ಅಲ್ಲಿ ಮಾಡ್ತಂತ ಹೇಳಿದ್ರು. ಇವಾಗ ಇಲ್ಲಿ ಪ್ರಾಬ್ಲಮ್ ಏನಂತಂದರೆ, ಸಂಜೆ ಸಾಬ್ ಸ್ಕೂಲ್ ಇದೆ, ಆಮೇಲೆ ಬಂದು I T I ಐತೆ, ಇಲ್ಲಿ ಜೂ ಇದೆ, ಇಲ್ಲಿ ಕಮಿಷನರ್ ಮನೆ ಇದೆ. ಕಮಿಷನರ್ ಅಂದರೆ ಮನೆ ಅಂದರೆ ಮನೆ ಅಲ್ಲ, ಅವ್ರದ್ದು ಗೆಸ್ಟ್ ಹೌಸು ಇಲ್ಲೇ ಪಕ್ಕದಲ್ಲಿ ಈಗ ತೋರಿಸ್ತೀನಿ ನೋಡಿ ಅದನ್ನು, ಕ್ಯಾಮ್ರಾ ತೋರಿಸ್, ಅದೇ ಅದು ಇದೆ. ಆಮೇಲೆ ಬಂದು ಇಲ್ಲಿ ಸಾಬೆ ಗುಡಿ ಇದೆ, ಆಮೇಲೆ ಬಂದು ಬ್ಯಾಂಕ್ ಇದೆ. ಇಲ್ಲಿ ಎಲ್ಲ ಭಾಳ ತೊಂದರೆಗಳು ಆಗ್ತದಾವೆ. ಇಲ್ಲಿ ಇಲ್ಲೆಲ್ಲಿಂದ hospete ಗೆ ಹೋಗೋಕೆ ಕೂಡ ಭಾಳ ತೊಂದರೆ, ಸ್ಕೂಲ್ ಹುಡುಗರದು ಭಾಳ ಈ ಪರಿಸ್ಥಿತಿ ಥರ. ಇಲ್ಲ ಜೂ ಅಲ್ಲಿ ತಗೊಂಡು ಅವಾಗ ಅಲ್ಲಿ ಹೋದ್ರು, ಅದು ಬೇಡ ಮಾತಾಡೋದು ನಾವು, ನಮಗೆ ಭಾಳ ತೊಂದರೆ ಆಗತೈತಿ ಇದು. ಇದನ್ನು ನಮಗೆ ಏನಿದ್ರು ಕೂಡ ನೀವು ದಯಮಾಡಿ ನಮಗೆ ಇದು ನಮಗೆ ಬ್ರಿಡ್ಜ್ ಹಾಕಿ ಕೊಡ್ಬೇಕಂತೇಳಿ ನಾವು ಕೇಳ್ಕೊಂತ ಇದೀವಿ.
ರೈಲ್ ಗೇಟ್ ಬಿದ್ದರೆ ಮಿನಿಮಮ್ ಎಷ್ಟೊತ್ತು ನಿಂದಿರ್ತೀರಿ ಅಲ್ಲಿ?
ಓ ಅಲ್ಲಿ ಅದು ಅಂದರೆ ಒಂದು ಇಪ್ಪತ್ತು ನಿಮಿಷನ ನಿಂದಿರ್ಬೇಕು, ಇಪ್ಪತ್ತು ಇಪ್ಪತ್ತೈದು ನಿಮಿಷ ಕಂಪಲ್ಸರಿಗೆ
ಇಪ್ಪತ್ತು ಇಪ್ಪತ್ತು ನಿಮಿಷದಲ್ಲಿ ಒಂದು ಸಾವಿರ ಗಾಡಿ ಅಂದ್ರೆ ನಿಂದಿರ್ತಾವ.
ಕಂಪಲ್ಸರಿಗೆ. ಸಾವಿರ ಇಲ್ಲ, ಆ ಕಡೆಗೆ ಐದುನೂರು, ಈ ಕಡೆಗೆ ಐದುನೂರು, ಒಂದು ಸೈಡಿಗೆ ಸಾವಿರ ನಿಂದ್ರಲ್ಲ. ಹ್ಞೂ, ಆ ಕಡೆಗೆ ಒಂದು ಮುನ್ನೂರು, ಈ ಕಡೆಗೆ ಒಂದು ನಾನ್ನೂರು. ಈ ಕಡೆಯಿಂದ ಜಾಸ್ತಿ, ಸಿಟಿಗಳ್ದು ಬರೋ ಕಡಿಮೆ ಅಲ್ಲಿ. ಈ ಸೈಡ್ ಏನು ಆಫೀಸ್ಗಳಿಲ್ಲಲ್ಲ, ಎಲ್ಲ ಆಫೀಸ್ಗಳಿರೋವಲ್ಲ ಆ ಕಡೆನಾ, ಮತ್ತು ಅದಕ್ಕೆ ಅದು ಜಲ್ದಿ ಎತ್ತಲ್ಲ ಆತ, ಏನಿಲ್ಲ ಆತ ಇಷ್ಟ ಬಂದಂಗೆ ಆತ ಮಾಡ್ತಾನ. ಏನನ್ನ ಹೇಳಕ್ಕೆ ಹೋದರೆ ಏ ನಿಂದು ಏನೈತೆ ಅಷ್ಟೇ ಹೋಗಂತಾರ. ಇವಾಗ ಏನು ನಾ ಇದಾನ ಮಾಡಿಸ್ತೆ ಅಂತ ಹೇಳೋಣ, ಅಣ್ಣ ಇದ್ದಾನ, ನಾವು ಅಣ್ಣನ ಪರವಾಗಿರೋದು, ಅಣ್ಣ ಮಾಡಿಸೇ ಮಾಡಿಸ್ತಾನೆ, ಬಿಡಂಗಿಲ್ಲ. ಇದು ಮಾತ್ರ ಸತ್ಯ ಮಾತು.
ಅದು ಮಾತ್ರ ಫುಲ್ ತೊಂದರೆ ಆಗುತ್ತಲ್ಲ ನಿಮಗೆ?
ಫುಲ್ಲು ತೊಂದರೆ.
ಸ್ವಾಮಿ ನಮಸ್ಕಾರ, ನಾವು ballari ಬಂಡೆಟ್ಟಿಯಿಂದ ಮಾತಾಡ್ತಿದ್ವಿ. ಹಾಂ ಸ್ವಾಮಿ, ಒಂದು ಒಂದು ವಿಷಯ ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಏನಂತ ಹೇಳಿದ್ರೆ, ಸುಬ್ಬರಾವ್ ಹಾಸ್ಪಿಟ್ಲ್ ಇದೆ, ಆಮೇಲೆ ಇನ್ನೊಂದು ಹಾಸ್ಪಿಟ್ಲ್ ಇದೆ. ಡೆಲಿವರಿ ಟೈಮಿಗೆ ಭಾಳ ಕಷ್ಟ ಆಗ್ತೈತೆ ನಮಗೆ ದಾರಿ.
ಓ ಪಿ ಡಿಗೆ ಹೋಗ್ಬೇಕಂದ್ರೆ ಕಷ್ಟ.
ಓ ಹಾಂ ಕಾಮನಿ ಹಾಸ್ಪಿಟ್ಲ್ ಒಂದು ಇದೆ, ಅಲ್ಲಿ ಡೆಲಿವರಿ ಆಗ್ಬೇಕಂದ್ರೆ ಭಾಳ ಕಷ್ಟ ಆಗ್ತೈತೆ. ದಯವಿಟ್ಟು ಇದನ್ನೊಂದು ಮಾಡಿಕೊಡ್ಬೇಕಂತ ರಾಜ್ಯ ಸರ್ಕಾರದಲ್ಲಿ ಮನವಿ ಮಾಡಿಕೊಳ್ತೀವಿ. ಅದು ರಾಜ್ಯ ಸರ್ಕಾರ ಮಾಡಿಕೊಡಲ್ಲ, ಸೆಂಟ್ರಲ್ ಡಿಪಾರ್ಟ್ಮೆಂಟ್ ಮಾಡಿಕೊಡ್ಬೇಕು. ಅದು ಯಾವಾಗಲೂ ಇವಾಗ ಇವಾಗಿಲ್ಲ, ಒಂದು ಹತ್ತು ವರ್ಷ ಆಯಿತು, ಹತ್ತು ವರ್ಷ ಆಯ್ತು ಅದು ಎಸ್ಟಿಮೇಟ್ ಹಾಕಿ, ಆದರೂ ಮಾಡಿಲ್ಲ ಅದನ್ನು.
ಎಷ್ಟು ವರ್ಷ ಆಯ್ತು ಅದೆಲ್ಲ?
ದಯವಿಟ್ಟು ಅದನ್ನ ಒಂದು ಒಂದು ಬ್ರಿಡ್ಜ್ ಒಂದು ಮಾಡಿಕೊಟ್ಬಿಟ್ರೆ ಇಳೋದು ಏಳೋದು ಚೆನ್ನಾಗಿರ್ತೈತೆ ನಮಗೆ, ಎಲ್ಲರಿಗೂ ಅನುಕೂಲ.
ಎಲ್ಲರಿಗೂ ಅನುಕೂಲ ಆಗುತ್ತೆ.
ಒಳ್ಳೆ ಸ್ಕೂಲು, ಆಮೇಲೆ I T I college, ಆಮೇಲೆ ಹಾಸ್ಪಿಟ್ಲು, ಎಲ್ಲದಕ್ಕೂ ಅನುಕೂಲ ಆಗ್ತದೆ ಸ್ವಾಮಿ.
ಮುನ್ಸಿಪಾಲ್ಟಿ ಕಮಿಷನರ್ ಮನೆ ಕೂಡ ಇಲ್ಲ ಅಲ್ಲ, ಇದ್ರಿಗೆಲ್ಲ ಇರೋದು.
ದಯವಿಟ್ಟು ಹಾಂ ಅವರೆಲ್ಲ
ಪಾಪ ಆತ ಕೂಡ ಹೋಗ ಯಾವ್ದನ್ನ ಮೀಟಿಂಗ್ ಇದ್ರು ಕೂಡ ಡಿ ಸಿ ಮೀಟಿಂಗ್ ಕರ್ಕೊಂಡು ಆತ ಲೇಟಾಗಿ ಹೋಗ್ತಾನ, ಅಷ್ಟು ತೊಂದರೆ ಇದೆ ಇಲ್ಲಿ.
ಅದೇ ಅದಕ್ಕೆ ಹಾಸ್ಪಿಟ್ಲ್ ಮೇನ್ ಸ್ವಾಮಿ. ಯಾಕಂದರೆ ಡೆಲಿವರಿ ಡೆಲಿವರಿ ಇಲ್ಲೇ ಒಂದು ಎರಡು ಮೂರು ಕೇಸ್ ಇಲ್ಲೇ ಆಗಿದೆ, ಇಲ್ಲಿ ಇಲ್ಲೇ ಡೆಲಿವರಿ ಆಗಿದೆ, ರೋಡ್ ಗೇಟ್ ಬಗಲಾಗೆ ಆಗಿದೆ, ಆಟೋದಾಗೆ ಆಗಿದೆ. ಅಂಥವು ಬೇಡ ಅಂತೇಳಿ ನಾವು ಕೇಳ್ಕೊಳ್ತೀವಿ, ಮನವಿ ಮಾಡ್ಕೊಳ್ತೀವಿ, ರಾಜ್ಯ ಸರ್ಕಾರಕ್ಕೆ ಕೇಳ್ಕೊಳ್ತೀವಿ, ಸೆಂಟ್ರಲ್ ಕೇಳ್ಕೊಳ್ತೀವಿ. ದಯವಿಟ್ಟು ಇದೊಂದು ಮಾಡಿಕೊಡ್ಬೇಕಂತೇಳಿ ಮನವಿ ಮಾಡಿಕೊಳ್ತೀವಿ ಸ್ವಾಮಿ.